ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಅನಿಲ್ ಅಂತ. ತಮಗೆಲ್ಲರಿಗೂ ಇವಾಗ ಗೊತ್ತಿದೆ ಏನಾಗಿದೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಏನಾಗಿದೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಏನಾಯಿತು, ಆಗಸ್ಟ್ 27ನೇ ತಾರೀಕು KAS exam ನಡೆಸಿದರು. ಆವಾಗ ಸುಮಾರು 54 ಪ್ರಶ್ನೆಗಳಿಗೆ ಭಾಷಾಂತರ ಸಮಸ್ಯೆ ಆಗಿತ್ತು. ಅದರಿಂದ ಒಂದು ದೊಡ್ಡ ಮಟ್ಟದಲ್ಲಿ ಕೂಗು ಬಂತು. ಆಮೇಲೆ ಅದರಿಂದ ಸರ್ಕಾರ ಸ್ಪಂದಿಸಿ ಅದಕ್ಕೆ ಮರು ಎಕ್ಸಾಮ್ಗೆ ಆದೇಶ ಮಾಡಿದರು. ಆದರೆ ಒಂದು ಸಂಘಟನೆಯಲ್ಲಿ ನಾವು ಒಂದು ಅಂಶನ ಏನು ಗುರುತು ಮಾಡ್ಕೋಬೇಕಂದ್ರೆ, ಅವತ್ತು ಕನ್ನಡಕ್ಕೆ ಅನ್ಯಾಯ ಆಗಿದೆ, ಕನ್ನಡ ಭಾಷಾಂತರ ತಪ್ಪಾಗಿದೆ ಅಂದಾಗ ಈ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅದಾವಲ್ಲ, ಅವು ಯಾವ ರೀತಿ ಮುನ್ನೆಲೆಗೆ ಬಂದಿದ್ವಿ ಅಂದರೆ, ಕನ್ನಡ ಸಲುವಾಗಿ ಏನು ಇನ್ನೇನು ಜೀವಾನೇ ಕೊಡ್ತಾರೇನೋ, ಪ್ರಾಣನೇ ಕೊಡ್ತಾರೇನೋ, ಕನ್ನಡ ಅಂದರೆ ಈ ಕರ್ನಾಟಕದಲ್ಲಿರುವಂಥ ಕೋಚಿಂಗ್ ಇನ್ಸ್ಟಿಟ್ಯೂಟು ಇನ್ಸ್ಟಿಟ್ಯೂಟ್ ಅಂದರೆ ಕರ್ನಾಟಕ ಅನ್ನೋ ಭಾವನೆ ರೀತಿ ಭಾವನೆಯನ್ನು ಮೂಡಿಸಿ ಎಲ್ಲರೂ ಒಗ್ಗಟ್ಟಾಗಬೇಕು, ಎಲ್ಲರೂ ಹೋರಾಡಬೇಕು, ಕನ್ನಡ ತಾಯಿಗೆ ಮೊದಲ ಆದ್ಯತೆ, ಏನೇ ಆದರೂ ನಮ್ಮದು ಉಸಿರು ಬಿಟ್ಟೆವು ಆದರೆ ಕನ್ನಡ ಬಿಡಲಾರದೆವು ಎಂಬ ಒಂದು ಉತ್ಸುಕತೆಯಿಂದ ನಮ್ಮಲ್ಲಿ ಹೋರಾಟಕ್ಕೆ ಮುನ್ನೆಲೆ ಬಂದಿದ್ದರು. ಆದರೆ ಇವತ್ತೇನು ಗೊತ್ತಾಗ್ತಿದೆ ಅವರಿಂದ ನಮಗೆ ಅಂದರೆ, ಅವರು ಕನ್ನಡ ಅಥವಾ ಕರ್ನಾಟಕ ಉಳಿಸೋಕ್ಕಾಗಿ ಮುಂದೆ ಬಂದಿರಲಿಲ್ಲ. ಅವ್ರು ಬಂದಿದ್ದು ಎದಕ್ಕಂದರೆ ಅವ್ರ ಸಂಸ್ಥೆನ ಉಳಿಸ್ಕೋಗೋಸ್ಕರ. ಅವ್ರ ನರಿ ಬುದ್ಧಿ ಇವಾಗ ಕನ್ನಡ ಮೀಡಿಯಮ್ ವಿದ್ಯಾರ್ಥಿಗಳಿಗೆ, ಕನ್ನಡಿಗರಿಗೆ ಚೆನ್ನಾಗಿ ಅರ್ಥ ಆಗ್ತಾಯಿದೆ. ಯಾಕಂದರೆ ಅವತ್ತವರು ತಮ್ಮ ಕೋಚಿಂಗ್ ಇನ್ಸ್ಟಿಟ್ಯೂಟಿಂದ ಏನು ಕ್ವಶನ್ ಹೇಳಿದಾರಲ್ಲ, ಅಥವಾ ತಾವು ಏನು ತರಗತಿ ಕೊಟ್ಟಿದ್ದಾರಲ್ಲ, ಅದ್ರ ಒಂದು 10% ಕ್ವಶನ್ ಬಂದಿರಲಿಲ್ಲ. ಆಮೇಲೆ ಅವರಲ್ಲಿ ತರಗತಿ ತೊಗೋವಂಥ ವಿದ್ಯಾರ್ಥಿಗಳು ಅತಿ ಕಡಿಮೆ ಅಂಕವನ್ನು ಪಡೆದುಕೊಂಡಿದ್ದರು. ಹೀಗಾಗಿ ಅವರಲ್ಲಿ ಏನು ಒಂದು ಸಮಸ್ಯೆ ತಲೆಯಲ್ಲಿ ಬಂತಂದರೆ ಅಥವಾ ಏನಾದರೂ ಒಂದು ಡೌಟ್ ಬಂತಂದರೆ, ಈ ರೀತಿ ಆದರೆ ಮುಂದೊಂದು ದಿನ ನಮ್ಮ ಸಂಸ್ಥೆ ಮೇಲೆ ವಿಶ್ವಾಸ ಕಡಿಮೆ ಆಗುತ್ತೆ, ನಮ್ಮ ಬಿಸ್ನೆಸ್ ಲ್ಯಾಪ್ಸ್ ಆಗುತ್ತೆ. ಈ ರೀತಿ ನಾವು ಅಂದರೆ ಇದೇ ರಿಸಲ್ಟ್ ಏನಾರು ಅನೌನ್ಸ್ ಆದರೆ ಇದು ನಮ್ಗೆ ಒಂದೊಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಒಂದು 10% ಅಷ್ಟೇ ಪ್ರಿಲಿಮ್ಸ್ ಕ್ಲಿಯರ್ ಮಾಡ್ತಿದ್ರು, ಅಷ್ಟು ಮಾಡ್ತಾ ಇರಲಿಲ್ಲ ಅನಿಸುತ್ತೆ ನನಗೆ. ಒಂದು ಬೆರಳೆಣಿಕೆ ಅಷ್ಟು ತಮ್ಮ ಪ್ರಿಲಿಮ್ಸ್, ತಮ್ಮ ತರಗತಿಯ ಪ್ರಿಲಿಮ್ಸ್ ಕ್ಲಿಯರ್ ಮಾಡ್ತಿದ್ರು. ಹೀಗಾದ್ರೆ ನಮ್ಮ ಮುಂದೊಂದು ದಿನ ನಮ್ಮ ಕೋಚಿಂಗ್ ಮೇಲೆ ವಿಶ್ವಾಸ ಹೋಗಿ ಮುಂದೊಂದು ದಿನ ನಾವು ಈ ಒಂದು ವಹಿವಾಟದಿಂದ ದೂರ ಆಗ್ತೀವಿ ಅನ್ನೋ ಒಂದು ಭಯದಿಂದ ಅವರು ಅಷ್ಟೊಂದು ಉತ್ಸಾಹದಿಂದ ಮುನ್ನಡೆಗೆ ಬಂದರು. ಅದೇ ಉತ್ಸಾಹ, ಅದೇ ನಿಯತ್ತು, ಅದೇ ಕನ್ನಡ ಬಗ್ಗೆ ಅವರ ಅಭಿಮಾನ ಇದ್ದರೆ ಇವತ್ತು ಮುಂದೆ ಬರಬೇಕಲ್ಲ, ಇವತ್ತು ಬರಬೇಕಲ್ಲ ಅವರು, ಯಾಕೆ ಬರಲಿಲ್ಲ? ಏಕೆ ನಮ್ಮಿಂದ ಅವ್ರು ಬದುಕಿಲ್ವ? ನಮ್ಮಿಂದ ಬದುಕಿದ್ದಾರೆ. ಅವರಲ್ಲಿ ಅತಿ ಹೆಚ್ಚು ಕೋಚಿಂಗ್ ಪಡ್ಕೋರು ಯಾರು? ಇಂಗ್ಲೀಷ್ ಮೀಡಿಯಮ್ದವ್ರು. ಎಂಥ ನರಿ ಬುದ್ಧಿ ಇದೆ ಅವ್ರದ್ದಂದರೆ, ಪ್ರಿಲಿಮ್ಸ್ದಲ್ಲಿ ಕನಸು ಕಟ್ಟಿ, ಕನಸಿನಲ್ಲೇ IAS ಮಾಡಿ, ಕನಸಿನಲ್ಲೇ KAS ಮಾಡಿ, ಕನಸಿನಲ್ಲೇ DYSP ಮಾಡಿ, ಕನಸಿನಲ್ಲೇ ನಮಗೊಂದು ಸಿಂಗಮ್ ಅಂತ ಒಂದು ಪಟ್ಟ ಕಟ್ಟಿಬಿಡ್ತಾರೆ.
ಆದರೆ ರಿಯಾಲಿಟಿಯಲ್ಲಿ ಏನಿರೋದಂದರೆ, ಪ್ರಿಲಿಮ್ಸಿಗೆ ಅವ್ರಿಗೂ ಕನ್ನಡ ಮೀಡಿಯಮ್, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಬೇಕು. ಆದರೆ ಮೇನ್ಸ್ ಮುಖ್ಯ ಪರೀಕ್ಷೆ ಅಂತ ಬಂದಾಗ ಇಂಗ್ಲೀಷ್ ಮಾಧ್ಯಮ ವಿದ್ಯಾರ್ಥಿಗಳು ಅವ್ರಿಗೆ ಬೇಕು. ಈ ಒಂದು ನರಿಬುದ್ಧಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ನಿಜಕ್ಕೂ ಇದು ಒಂದು ಆಘಾತಕಾರಿ. ಈ ಒಂದು ಕನ್ನಡ ನಾಡಿನಲ್ಲಿ, ಕನ್ನಡ ಮಣ್ಣಿನಲ್ಲಿ, ಕನ್ನಡ ಜಲ, ಕನ್ನಡ ನೆಲದಲ್ಲಿ ಬದುಕಿರಿ, ಕನ್ನಡದಿಂದ ಕನ್ನಡ ಮೀಡಿಯಮ್ದವ್ರನ್ನ ಅತಿ ಹೆಚ್ಚು ಲಾಭ ಪಡ್ಕೊಳ್ತಿರೋ ಈ ಸಂಸ್ಥೆಗಳು ಇವತ್ತು ಕನ್ನಡಿಗರಿಗೆ ಕರ್ನಾಟಕ ಅನ್ಯಾಯ ಆದಾಗ ಮುನ್ನೆಲೆಗೆ ಬರಲ್ಲ ಅಂದರೆ ಇದಕ್ಕಿಂತ ದೊಡ್ಡ ಅವರಿಗೆ ನಾಚಿಕೆಗೇಡಿನ ಸಂಗತಿ. ಅಥವಾ ಒಂದು ಅವ್ರು ಅದು ಆತ್ಮಸಾಕ್ಷಿ ಅನ್ನೋದು ಇರ್ತದೆ, ಅದನ್ನೆಲ್ಲ ಮಾರ್ಕೊಂಡು ಬಿಟ್ಟಿದ್ದಾರೆ. ವ್ಯವಹಾರ ಅಂತ ಬಂದಾಗ ಅದೇ ಅಂತಾರಲ್ಲ, ಹೆತ್ತ ತಾಯಿನ ಮಾರೋಕೆ ಯಾರು ಹಿಂದೆ ಸರಿಯಲ್ಲ, ವ್ಯವಹಾರ ಬುದ್ಧಿ ಇದ್ದವನು ಅಂತಾರಲ್ಲ, ಆ ಒಂದು ಉದ್ದೇಶ, ಆ ಒಂದು ನರಿಬುದ್ಧಿ ಅಥವಾ ಆ ಒಂದು ನೀಚತನ ಅವರಲ್ಲಿ ಈಗ ಇದೆ ಅಂತ ನಮಗೆ ಸ್ಪಷ್ಟೀಕರಣ ಸಿಕ್ಕಂತಾಗಿದೆ. ಈಗ ಅವ್ರನ್ನ ಬಿಟ್ಟು ಬಿಡೋಣ. ಯಾವ ಸಂಸ್ಥೆಯಿಂದ ಅಥವಾ ಯಾವುದೇ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟಿಂದ ಕನ್ನಡ ಬದುಕಿಲ್ಲ. ಕನ್ನಡ ನೆಲದಲ್ಲಿ, ಕರ್ನಾಟಕದ ನೆಲದಲ್ಲಿ ಈಗಿನವಂತಲ್ಲ, ಈ ನರಿ ಬುದ್ಧಿಯ ಮನುಷ್ಯರು ಇವಾಗಲ್ಲ, ಇವರು ಮೊದಲಿನಿಂದ ಇದ್ದಾರೆ. ಸಂಗೊಳ್ಳಿ ರಾಯಣ್ಣನ ಅಂತ ಸಂಗೊಳ್ಳಿ ರಾಯಣ್ಣ ಕೊಂದವ್ರು ಯಾರು? ಬ್ರಿಟಿಷರು ಕೊಂದಿಲ್ಲ, ಈ ನರಿ ಬುದ್ಧಿಯವರನ್ನು ಸಿಗಿಸಿ ಕೊಂದರು. ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಸೋಲಾಗ ಕಾರಣ ಏನ? ಅವಾಗೂ ನರಿ ಬುದ್ಧಿಯವರೇ. ಅಂಥ ನರಿ ಬುದ್ಧಿ ಮನುಷ್ಯರು ಇದ್ದೇ ಇರ್ತಾರೆ. ಆದರೆ ಕರ್ನಾಟಕ ಯಾವತ್ತೂ ತಗ್ಗಿಲ್ಲ, ಬಗ್ಗಿಲ್ಲ. ಅದು ಯಾವತ್ತೂ ತನ್ನ ಮುನ್ನಡೆಯನ್ನು ಸಾಧಿಸ್ತಾ ಬಂದಿದೆ. ಎಷ್ಟೋ ಭಾಷೆಗಳ ಅತಿಕ್ರಮಣ, ಎಷ್ಟೋ ವಿದೇಶ ಅತಿಕ್ರಮಣ ಆದರೂ ಕನ್ನಡ ತನ್ನ ಗಟ್ಟಿತನವನ್ನು, ಕನ್ನಡಿಗರು ತನ್ನ ಗಟ್ಟಿತನವನ್ನು ಇಲ್ಲಿವರೆಗೆ ಬಿಟ್ಟುಕೊಟ್ಟಿಲ್ಲ. ಈಗ ಅವ್ರ ವಿಷಯಕ್ಕೆ ಬಿಡೋಣ. ಈಗ ನಾವೇನು ಮಾಡಬೇಕು, ಆ ಒಂದು ವಿಷಯನ ಈಗ ಮುನ್ನೆಲೆಗೆ ತರೋಣ. ಯಾಕಂದರೆ ಸರ್ಕಾರ ಮಟ್ಟದಲ್ಲಿ ಸಿದ್ದರಾಮಯ್ಯನವ್ರಿಗೆ ಏನಾಗ್ತಾಯಿದೆ ಅಂದರೆ, ಒಬ್ಬ ಮುಖ್ಯಮಂತ್ರಿ ಅಂದರೆ ಅವರ ಸುತ್ತಮುತ್ತ ಇರೋರು ಅಧಿಕಾರಿಗಳೇ. ಅದು ಆಲ್ಮೋಸ್ಟ್ ಆಲ್ IAS ದರ್ಜೆ ಅಧಿಕಾರಿಗಳೇ ಇರ್ತಾರೆ. ಆ IAS ದರ್ಜೆ ಅಧಿಕಾರಿಗಳಲ್ಲಿ ಅಥವಾ KPSC ಅಧಿಕಾರಿ ಈ ಸದಸ್ಯರಿದಾರಲ್ಲ, ಅವ್ರು ನೇರವಾಗಿ ಮುಖ್ಯಮಂತ್ರಿನ ಭೇಟಿ ಆಗೋಕ್ಕೆ ಅವಕಾಶ ಇರುತ್ತೆ. ನೇರವಾಗಿ ಒಂದು ಕಮ್ಯುನಿಕೇಷನ್ ಮಾಡುತ್ತಾರೆ. ಅವ್ರೇನು ಮಾಡಿಬಿಟ್ಟಿದ್ದಾರೆ, ಅವ್ರು ಮ್ಯಾನಿಪ್ಯುಲೇಟ್ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಅವರು ಮುಖ್ಯಮಂತ್ರಿಗಳಿಗೆ ನಿಜವಾದ ಸತ್ಯಾಂಶ ಏನೆಂಬುದು ಗೊತ್ತಿಲ್ಲ. ಈಗ ನಾವು ಮುಖ್ಯವಾದ ನಮ್ಮಲ್ಲಿ ಒಂದು ಪ್ರತಿಭಟನೆ ಉದ್ದೇಶ ಏನಾಗಬೇಕಂದ್ರೆ, ನಮಗೇನು ಅನ್ಯಾಯ ಆಗಿದೆ ಇವಾಗ ಅದು ಬೆಂಗಳೂರಿನ ಒಂದು ಬೆಂಗಳೂರು ವಿಶ್ವವಿದ್ಯಾಲಯ ಪ್ರಕಟಣೆ ಹೊರಡಿಸಿದೆ, 50% ಇದರಲ್ಲಿ ಭಾಷಾಂತರ ತಪ್ಪಾಗಿದೆ ಅಂತ. ಅದನ್ನು ಮುನ್ನೆಲೆಗೆ ತರಬೇಕು. ಆಮೇಲೆ ಈ ಸಾಹಿತಿಗಳ ಒಂದು ಬೆಂಬಲವನ್ನು ಪಡಿಬೇಕು. ಆಮೇಲೆ ಒಂದು ಹೋರಾಟಗಾರ ಬೆಂಬಲ ಪಡಿಬೇಕು. ಮತ್ತು ನಾವು ಎಲ್ಲರೂ ಭೇದ ಭಾವ ಮರೆತು ಎಲ್ಲ ಸಂಘಟನೆಗಳು ಕನ್ನಡಕ್ಕಾಗಿ ಹೋರಾಡಬೇಕು. ಇಲ್ಲಿ ಯಾವುದು ಈ ಒಂದು ಹೋರಾಟದಿಂದ ಯಾವುದೇ ನಾಯಕ ಬೆಳೆಯೋದಾಗಲಿ ಅಥವಾ ತಮ್ಮ ಬೆಳೆ ಬೇಯಿಸ್ಕೋದಾಗಲಿ ಯಾವುದೂ ಆಗಬಾರ್ದು. ಇದು ಕನ್ನಡಿಗರ ಹೋರಾಟ, ನಮ್ಮೆಲ್ಲರ ಹೋರಾಟ. ಇದು ಒಬ್ಬರ ಹೋರಾಟ ಅಲ್ಲ, ವ್ಯಕ್ತಿಗತ ಹೋರಾಟ ಅಲ್ಲ. ಕನ್ನಡ ನಾಡಿನ ಉಳಿವಿನ, ಕನ್ನಡಿಗರ ರಕ್ಷಣೆಯ, ಕನ್ನಡ ತಾಯಿಯ ಒಂದು ಸೇವೆ ಹೋರಾಟ ಇದು. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರೂ ಐಕ್ಯತೆಯಿಂದ ಒಗ್ಗಟ್ಟಾಗಿ ಕರ್ನಾಟಕ ಪರ, ಕನ್ನಡಿಗ ಪರ ಧ್ವನಿ ಎತ್ತೋಣ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಪಾಂಚಜನ್ಯ ಆಗುತ್ತೆ ಅಂತ ನಮ್ಮ ಕುವೆಂಪು ಅವರು ಅವತ್ತೇ ಹೇಳಿದ್ದಾರೆ. ಕನ್ನಡಕ್ಕಾಗಿ ಕೈ ಎತ್ತೋಣ, ಕನ್ನಡ ಉಳಿಸೋಣ. ಈ ಒಂದು ಅನ್ಯಾಯವನ್ನು ಯಾವುದೇ ಕಾರಣಕ್ಕೂ ಸಹಿಸ್ಕೋದು ಬೇಡ. ನಮ್ಮ ಸರ್ಕಾರ ಏನು ನಮ್ಮನ್ನು ದಮನಿಸೋಕ್ಕೆ ಹೊಂಟಿತೆ, ಒಂದು ಇನ್ ಕೇಸ್ ಹೋಯ್ತಂದರೆ ನಾವು ಸರ್ಕಾರವನ್ನು ದಮನಿಸೋಣ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಸರ್ಕಾರವನ್ನು ಹೇಗೆ ಇಳಿಸಬೇಕು, ಹೇಗೆ ಕುಣಿಸ್ಬೇಕು ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಇದೇನು ನಮಗೇನು ಹೊಸದಲ್ಲ. ಅದೇ ರೀತಿ ಈಗಾಗಲೇ ನಾನು ಒಂದು ಯಾರೋ ಒಬ್ಬರು ವಿಡಿಯೋ ಮಾಡಿದ್ರು, ಯಾರು ಪ್ರಜ್ವಲ್ ಅಂತ ಅವರು, ಕಾಂತ್ ಕುಮಾರ್ ಅವ್ರ ಬಗ್ಗೆ, ನಿಮಗೆ ಯಾಕೆ ಬೇಕಿದ, ನಿನಗೆ UPSC pass ಆಗೋಕ್ಕಾಗ್ತಾಯಿಲ್ಲ ಅಥವಾ KAS pass ಆಗ್ತಾಯಿಲ್ಲ, ನಿಂಗೆ ಉದ್ಯೋಗ ಇಲ್ಲ, ನೀನು ರಾಜಕೀಯ ಬೆಳೆ ಬೇಸ್ಕೋಸ್ಕರ ಹೀಗೆಲ್ಲ ಮಾಡ್ತಾಯಿದ್ದೀಯಾ ಅಂತ. ಅವ್ರಿಗೆ ಒಂದೇ ಒಂದು ಮಾತು ಹೇಳ್ತೀನಿ, ಅವ್ರ ಬಗ್ಗೆ ವ್ಯಕ್ತಿಗತ ನನಗೆ ಯಾವುದೇ ದ್ವೇಷ ಆಗಲಿ, ಅಸೂಯೆ ಭಾವನೆ ಆಗಲಿ, ಮತ್ತೊಂದಾಗಲಿ ಮಗದೊಂದಾಗಲಿ ಏನೂ ಇಲ್ಲ. ನಾನು ಅವ್ರಿಗೆ ಒಂದೇ ಒಂದು ಹೇಳೋದೇನೆಂದರೆ, ಪ್ರಜಾಪ್ರಭುತ್ವದಲ್ಲಿ ಸಾಮಾನ್ಯ ಇರೋ ವ್ಯಕ್ತಿಗೆ, ಈ ಪ್ರಜಾಪ್ರಭುತ್ವದಲ್ಲಿ ಸಾಮಾನ್ಯ ಇರೋ ವ್ಯಕ್ತಿಗೆ ಇರುವಂಥ ತಾಕತ್ತು, ಶಕ್ತಿ, ಈ ಸರ್ಕಾರವನ್ನು ಮಣಿಸುವಟ್ಟು ಅವನಲ್ಲಿರುವಂಥ ದಿಟ್ಟತನ ಒಬ್ಬ ಸರ್ಕಾರಿ ಅಧಿಕಾರಿಗೆ ಇರಲ್ಲ. ಸರ್ಕಾರಿ ಅಧಿಕಾರಿ ಅವ್ನು ಎಷ್ಟೇ ಪ್ರಯತ್ನ ಮಾಡಿದರೂ ಅವ್ನಿಗೆ ವರ್ಗಾವಣೆ ಎಂಬುದೇ ಅವ್ನ ಬಹುಮಾನ. ಅವ್ನು ಏನಾದರೂ ಸುಧಾರಣೆ ತರಕ್ಕೆ ಹೋದರೆ ಅವನ ಮೇಲೆ 108 ಅಪವಾದ ಹಾಕಿ ಅವ್ನು ಹೇಗೆ ಮೂಲೆ ಗುಂಪು ಮಾಡ್ತಾರೆ ಎಲ್ಲ ಗೊತ್ತಿದೆ. ಬಟ್ ಒಬ್ಬ ಸಾಮಾನ್ಯ ವ್ಯಕ್ತಿ ಸಿಡಿದೆದ್ರೆ ಇಡೀ ಸರ್ಕಾರವನ್ನೇ ಬುಡ ಮೇಲೆ ಮಾಡ್ತಾನೆ. ಆ ಒಂದು ಸಾಮಾನ್ಯ ವ್ಯಕ್ತಿಯ ತಾಕತ್ತು ಆ ಒಂದು ಹೋರಾಟಗಾರ ಮಾತ್ರ ಗೊತ್ತು. ನಿಮ್ಮಂಥವರು ಯಾವುದೋ ಒಂದು ಲಾಭ ಪಡೆದು ಆವಾಗಿರುವಂಥ ನಿಮ್ಮದು ಏನಿತ್ತಲ್ಲ, ಮರುಪರೀಕ್ಷೆ ಮಾಡೋಣ, ಕನ್ನಡಕ್ಕಾಗಿ ಹೋರಾಡೋಣ, ಕನ್ನಡಿಗರು ನಾವು ಒಂದಾಗಬೇಕು ಅನ್ನೋ ಭಾವನೆ ಈಗೆಲ್ಲಿ ಹೋಗಿದೆ? ನಿಮ್ಮ ಸ್ವಾರ್ಥ ಇವತ್ತು ಮುಂದೆ ಬಂದಿದೆ. ನಿಮ್ಮದು ಈ ರೀತಿ ಭಾವನೆ ಇದೆಯಲ್ಲ, ನಿಜ ಹೇಳ್ತೀನಿ, ನೀವು ಮುಂದೊಂದು ಅಧಿಕಾರಿ ಆಗ್ಬೋದು ಅಥವಾ ಮತ್ತು ಆಗದೇ ಇರ್ಬೋದು, ಏನೇ ಆಗ್ಬೋದು, ಬಟ್ ನೀನು ಒಬ್ಬ ನಿಷ್ಠಾವಂತ ವ್ಯಕ್ತಿಯಾಗಿ ಬದುಕೋಕ್ಕೆ ಸಾಧ್ಯನೇ ಇಲ್ಲ. ನೀನು ಈ ಥರ ನೀಚ ಬುದ್ಧಿ ಇದೆಯಲ್ಲ, ನನ್ಗೆ ಮಾತ್ರ ಒಳ್ಳೆಯದಾಗಲಿ, ನಮಗೆ ಮಾತ್ರ ಒಳ್ಳೆಯದಾಗಲಿ, ಇಂಗ್ಲೀಷ್ ಮೀಡಿಯಮ್ದವ್ರು ಏನು ಮಾಡಿದ್ದಾರೆ, ಅಥವಾ ಇಂಗ್ಲೀಷ್ ಮೀಡಿಯಮ್ ಇದ್ದರೆ ಏನಾಯಿತು, ಕನ್ನಡ ಉಳಿಯಲ್ವಾ? ತಮ್ಮ, ಒಂದು ಮಾತು ತಿಳ್ಕೊ, ಭಾಷೆ ಎಂಬುದು ಅದು ಒಂದು ಕೇವಲ ಇದನ್ನಲ್ಲ, ಒಂದು ಕಮ್ಯುನಿಕೇಷನ್ ಸಂವಹನ ಭಾಗ ಅಲ್ಲ. ಭಾಷೆ ಅಂದರೆ ಅದು ನಮ್ಮ ಭಾವನೆ, ನಮ್ಮ ವ್ಯಕ್ತಿತ್ವ, ನಮ್ಮ ಸಂಸ್ಕೃತಿ. ಇವತ್ತು ಕನ್ನಡ ಉಳಿದರೆ ಕನ್ನಡ ಸಂಸ್ಕೃತಿ ಉಳಿತೆ, ಕನ್ನಡ ಅಭಿಮಾನ ಉಳಿತೆ, ಕನ್ನಡಿಗರು ಉಳಿತಾರೆ. ಅದನ್ನ ಮೊದಲು ಅರ್ಥ ಮಾಡ್ಕೊ, ಸ್ವಾರ್ಥವನ್ನು ಬಿಡು. ನಿಮ್ಮದೇ ಆದಂಥ ಹೋರಾಟ ಇದೆಯಲ್ಲ, ನೀವು ಮಾಡಿ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಒಂದು ಹೋರಾಟ ಇದೆ, ಎಲ್ಲರಿಗೂ ಒಂದು ಹಕ್ಕಿದೆ. ನಿಮಗೆ ಅನ್ಯಾಯ ಆದರೆ ನೀವು ಮಾಡಿ, ಯಾರು ಬೇಡ ಅಂತಾರೆ? ನಿಮ್ಮ ಮಾರ್ಗದಲ್ಲಿ ನೀವು ಹೋರಾಡಿ, ನಮ್ಮ ಮಾರ್ಗದಲ್ಲಿ ನಾವು ಹೋರಾಡ್ತೀವಿ. ನ್ಯಾಯ ಎಲ್ಲಿದೆ ಅದಕ್ಕೆ ಜಯ ಸಿಗಲೇಬೇಕು. ಸತ್ಯಕ್ಕೆ ಒಂದಲ್ಲ ಒಂದಿನ ಜಯ ಸಿಗಲೇಬೇಕು. ನಾವು ಇಡುವ ಮೊದಲನೇ ಹೆಜ್ಜೆ ಕಠಿಣವಾದರೂ ಕೂಡ ಜಯ ನಮ್ಮದೇ. ಜೈ ಕರ್ನಾಟಕ.